The biggest jewellery manufacturer ಪ್ಲೇಸಲ್ಲಿ ಅಟ್ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸಿಂದನೂ ಜ್ಯುವೆಲ್ರಿಗಳು ಸಿಕ್ಕತ್ತೆ. ಎಲ್ಲಿ ಅಂತ ಹೇಳ್ತೀನಿ, ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. Yes guys, the name of the store is Devaraj Fancy Jewels ಅಂತ. ಇದು ಲೊಕೇಟ್ ಆಗಿರೋದು ನಮ್ಮ ಮಲ್ಲೇಶ್ವರಂ ಸಂಪಿಗೆ ರೋಡ್ನಲ್ಲಿ. ಸೊ ಇವರೇ own manufacturer and wholesale dealer, ಹಾಗೆ ಎಕ್ಸ್ಪೋರ್ಟ್ ಕೂಡ ಮಾಡ್ತಾರೆ. ಇವ್ರ ಹತ್ರ ಆಲ್ ಟೈಪ್ಸ್ ಆಫ್ ಇಮಿಟೇಷನ್ ಜ್ಯುವೆಲ್ರಿಗಳು ಸಿಕ್ಕುತ್ತೆ, like beads collections, stone collections, bridal wedding sets, bangles, earrings, ಡಾಬು, ಬೈತಲೆ ಬೊಟ್ಟು ಆ್ಯಂಡ್ ಏಡಿ ಸ್ಟೋನ್ ಜ್ಯುವೆಲ್ರಿಗಳು. ಇನ್ನೂ ತುಂಬ ವೆರೈಟೀಸ್ ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಸೊ ರೀಸೆಲ್ಲರ್ಸ್ಗೆ ಅಥವಾ ನ್ಯೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅನ್ನೋರಿಗೆ ಅಥವಾ ಈಗಾಗಲೇ ಶಾಪ್ ಇಟ್ಟಿದ್ದು ಅದಕ್ಕೆ ನ್ಯೂ ಕಲೆಕ್ಷನ್ಸ್ನ ಆ್ಯಡ್ ಮಾಡ್ತೀನಿ ಅಂದರೆ ಇದು ಒಂದು ಹಿಡನ್ ಜೆಮ್ ಸ್ಪಾಟ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಅಂಡ್ ರೀಸೆಲ್ಲರ್ಸ್ ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ಪ್ರೈಸಸ್ ಇನ್ನು ಕಡಿಮೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹೋಲ್ಸೇಲ್ ಅಷ್ಟೇ ಅಲ್ಲ, ರೀಟೇಲ್ಗೆ ಸಿಂಗಲ್ ಪೀಸ್ ಕೂಡ ಬೈ ಮಾಡಬಹುದು. ಸೊ ಈ ತರ ವೆರೈಟೀಸ್ ಯಾರಿಗಾದ್ರೂ ಮದ್ವೆ ಅಥವಾ ಬೇರೆ ಯಾವುದೇ ಫಂಕ್ಷನ್ಸ್ ಗಳಿಗೆ ಇಲ್ಲಿ ವೆರೈಟಿ ಆಫ್ ಜ್ಯುವೆಲ್ರಿಗಳು ಸಿಕ್ಕತ್ತೆ. ಸಿಂಗಲ್ ಪೀಸ್ ಕೊರಿಯರ್ ಆಪ್ಷನ್ಸ್ ಕೂಡ ಇರುತ್ತೆ ಫ್ರೆಂಡ್ಸ್. ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ಇಟ್ಟಿದ್ದಾರೆ. ಈ ತರದ ವೆರೈಟೀಸ್ ನ ಡೈರೆಕ್ಟ್ ನೋಡಿ ಬೈ ಮಾಡ್ತೀವಿ ಅನ್ನೋರು ಶಾಪ್ಗೂ ವಿಸಿಟ್ ಮಾಡಬಹುದು. ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ, ದೂರದಲ್ಲಿದ್ದೀರಾ ಅಂತಂದ್ರೆ ಆನ್ಲೈನ್ ಪೇಮೆಂಟ್ ಮಾಡಿ ಆನ್ಲೈನ್ ಅಲ್ಲೂ ಕೂಡ ಬುಕ್ ಮಾಡ್ಕೋಬಹುದು. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಫೆಸಿಲಿಟಿ ಇರೋದ್ರಿಂದ ಒಂದು ಟೂ ತ್ರೀ ಡೇಸ್ ಅಲ್ಲಿ ನಿಮ್ಮ ಐಟಮ್ ನಿಮ್ಮ ಮನೆಗೆ ಬಂದು ಸೇರುತ್ತೆ. ವಿಡಿಯೋದಲ್ಲಿ ತೋರಿಸಿರುವಂತಹ ಯಾವ್ದಾದ್ರು ಜ್ಯುವೆಲ್ರಿ ಇಷ್ಟ ಆದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಶಾಪ್ ನ ಕಂಪ್ಲೀಟ್ ಡೀಟೇಲ್ಸ್ ಹಾಗೆ shop location ಲಿಂಕ್ ನ ಕ್ಯಾಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಬೇರೆ ಏನಾದರೂ ಎಂಕ್ವೈರಿ ಇದ್ರೆ ಅಥವಾ ಮೋರ್ ಡೀಟೇಲ್ಸ್ಗೆ please contact Devaraj Fancy Jewels, Malleshwaram, Bangalore. And ಇವರ shop location ಬಂದು ಮಲ್ಲೇಶ್ವರಂನ ಸಂಪಿಗೆ ರೋಡ್ನ ಪದ್ಮಾಂಜಲಿ ಮಿನಿ ಮಾರ್ಕೆಟ್ ಬಿಲ್ಡಿಂಗ್ ನ ಫಸ್ಟ್ ಫ್ಲೋರ್ ನಲ್ಲಿ ಲೊಕೇಟ್ ಆಗಿರುತ್ತೆ. Near central library ಪಕ್ಕದಲ್ಲೇ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಸೊ ಫಸ್ಟ್ ಫ್ಲೋರ್ ಹೋಗೋದಕ್ಕೆ ಲಿಫ್ಟ್ ಫೆಸಿಲಿಟಿ ಕೂಡ ಇದೆ.
ಲಿಫ್ಟ್ ಹತ್ರ ನಾವು ಎಂಟ್ರೆನ್ಸ್ ಆಗ್ತಿದ್ದಂಗೆನೆ ಸ್ಟಾರ್ಟಿಂಗ್ ನಿಮಗೆ ಜಡೆಬಿಲ್ಲೆಗಳು ಕಾಣಿಸುತ್ತೆ. ಜಡೆಬಿಲ್ಲೆಗಳೆಲ್ಲ ನಿಮಗೆ ಬರೀ ಐನೂರು ರೂಪಾಯಿಂದ ಸಿಗುತ್ತೆ ನೋಡಿ. Starting price only five hundred rupees. ಈ ಥರ ಚಿಕ್ಕದು ಬರುತ್ತೆ five hundred rupees up to thousand four hundred ರೇಂಜ್ವರೆಗೂ ಸಿಗುತ್ತೆ. ಸೊ ಸ್ಟೆಪ್ ಬೈ ಸ್ಟೆಪ್ಪು ಸ್ವಲ್ಪ ಲಾಂಗ್ ಇರುತ್ತಲ್ಲ, ಲೆಂತ್ ನಿಮಗೆ ಚಿಕ್ಕದು ದೊಡ್ಡದು ಸಿಗುತ್ತೆ. ಇದೆಲ್ಲ ಸ್ವಲ್ಪ ಲಾಂಗ್ ಇರುತ್ತೆ. ವಿತ್ ಜಡೆ ಬೇಕಂದ್ರೂ ಸಿಗುತ್ತೆ, ಮತ್ತು ಪ್ಲೈನ್ ಬಿಲ್ಲೆಗಳು ಬೇಕಂದ್ರೂ ಸಿಗುತ್ತೆ ನೋಡಿ. ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡಿಂದ up to thousand four hundred ಈ ಥರ ಜಡೆ ಬಿಲ್ಲೆಗಳು ಬೇರೆ ಬೇರೆ ಡಿಸೈನ್ಸಲ್ಲಿ ತುಂಬಾ ಚೆನ್ನಾಗಿದೆ. ಇದೆಲ್ಲ ಬಂದು ತೌಸಂಡ್ ಫೋರ್ ಹಂಡ್ರೆಡ್ ರೇಂಜ್ ಆಗುತ್ತೆ. ಇವಾಗ ಏನು ತೋರಿಸ್ತೀನಲ್ಲ, ಇದು ಬಂದು thousand four hundred range. With ಜಡೆ ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ನೋಡಿ. ಲಾಂಗ್ ಇದೆ ಜಡೆ ಬಂದು only thousand five hundred rupees, full ಸೆಟ್ಟೇ ಬಂದ್ಬಿಡುತ್ತೆ. ಇದು ತೌಸಂಡ್ ರುಪೀಸು. ಚೆನ್ನಾಗಿದೆ ಡಿಸೈನ್ ನೋಡಿ, ಓನ್ಲಿ ತೌಸಂಡ್ ರುಪೀಸ್, ತುಂಬಾ ಚೆನ್ನಾಗಿದೆ. ಕೆಳಗಡೆ ಈ ಥರ ಬರುತ್ತೆ ಜುಮ್ಕಾ ಟೈಪು. ಹಾಗೆ ಮುಂದೆ ಬರ್ತಾ ನಿಮಗೆ ಬ್ಯಾಂಗಲ್ಸು. ಬ್ಯಾಂಗಲ್ಸಲ್ಲಿ ನಿಮಗೆ ಸ್ಟೋನಲ್ಲೂ ಸಿಗುತ್ತೆ, ಮ್ಯಾಟ್ ಫಿನಿಶಿಂಗು ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ಎಲ್ಲ ನ್ಯೂ ವೆರೈಟೀಸು. ಸೊ ಇವಾಗ ವೆಡ್ಡಿಂಗ್ ಸೀಸನ್ ಇರೋದ್ರಿಂದ ತುಂಬಾ ವೆರೈಟಿ ಕಲೆಕ್ಷನ್ಸು, ನ್ಯೂ ಕಲೆಕ್ಷನ್ಸ್ ಬಂದಿದೆ. ಬ್ಯಾಂಗಲ್ಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮೇಡಮ್ ಇದೆಲ್ಲ? ಸಿಕ್ಸ್ ಹಂಡ್ರೆಡ್ ರುಪೀಸಿಂದ. ಓಕೆ, ಈ ಥರ ಬ್ಯಾಂಗಲ್ಸ್ ಎಲ್ಲ ನಿಮಗೆ ಸಿಕ್ಸ್ ಹಂಡ್ರೆಡ್ ರೇಂಜಿಂದ ಸಿಗುತ್ತೆ. ಸೊ ಬ್ಯಾಂಗಲ್ಸಲ್ಲಿ ಮತ್ತೆ ಈ ಕಡೆ ಬಂದರೆ ಇದೆಲ್ಲ ಸ್ಟೋನ್ ವೆರೈಟೀಸ್, ಸ್ಟೋನ್ ಕಲೆಕ್ಷನ್ಸು. ಇದು ಕೂಡ ನಿಮಗೆ ಒಂದು ಸೆವೆನ್ ಹಂಡ್ರೆಡ್ ರೇಂಜಲ್ಲಿ ಸಿಗುತ್ತೆ ಸ್ಟಾರ್ಟಿಂಗು. ಈ ಥರ ಸ್ಟೋನಲ್ಲಿ ಈಗ ಏನು ತೋರಿಸ್ತೀನಲ್ಲ, ಇದು ಬಂದು only seven hundred rupees pair ಬರುತ್ತೆ. ಒಂದು ಪೇರ್ಗೆ ಸೆವೆನ್ ಹಂಡ್ರೆಡು. ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇದೆ. ಇದು ಬಂದು ನಿಮಗೆ ನೈನ್ ಹಂಡ್ರೆಡ್ ಆಗುತ್ತೆ. ಈ ಥರ ಸ್ಟೋನಲ್ಲಿ ಗ್ರೀನಲ್ಲಿ ನೈನ್ ಹಂಡ್ರೆಡ್ ರುಪೀಸ್.
ಆ್ಯಂಡ್ ವೈಟ್ ಬಂದು ಇದು ಕೂಡ ಅಷ್ಟೇ. ಸೊ ಪಿಂಕ್ ಸ್ಟೋನ್ ಬಂದಿರೋದು ಬಂದು ನಿಮಗೆ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಆ್ಯಂಡ್ ಗ್ರೀನ್ ಬಂದು ಅದು ಕೂಡ ಸೇಮ್ ನೈನ್ ಹಂಡ್ರೆಡು. ವೈಟ್ ಬಂದು ತೌಸಂಡ್ ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಇದು ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸು ಪೇರ್ ಬರುತ್ತೆ, ಒಂದು ಜೊತೆಗೆ ಸಿಕ್ಸ್ ಹಂಡ್ರೆಡ್ ರುಪೀಸು. ಸೊ ಇದು ನೋಡಿ ವೈಟ್ ಸ್ಟೋನಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಓನ್ಲಿ. ಇದು ನೋಡಿ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದು ಕೂಡ ನೈನ್ ಹಂಡ್ರೆಡ್ ರುಪೀಸು. ಇದೆಲ್ಲ ನೈನ್ ಹಂಡ್ರೆಡು ತೌಸಂಡ್ ರುಪೀಸ್ ಆಗುತ್ತೆ. ಸೊ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಇದೆಲ್ಲ ಬಂದು ಪೇರ್ ನಿಮಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದರಲ್ಲಿ ಇನ್ನೂ ತುಂಬ ಡಿಸೈನ್ಸ್ ಇದೆ. Pair eight hundred rupees only. ಇದು ಬಂದು ಎಂಟುನೂರು ರೂಪಾಯಿ ಆಗುತ್ತೆ. ಆ್ಯಂಡ್ ಇಲ್ಲಿ ಬರ್ತಾ ನಿಮಗೆ ಫುಲ್ಲು ಬೀಡ್ಸ್ ಕಲೆಕ್ಷನ್ಸು. ಇದ್ರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಓನ್ಲಿ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಬೀಡ್ಸಲ್ಲಿ ನಿಮಗೆ ಬೇರೆ ಬೇರೆ ಕಲೆಕ್ಷನ್ಸ್ ಇದೆ. ಕಲರ್ಸು ಅಷ್ಟೇ, ಪೆಂಡೆಂಟು ಡಿಸೈನ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ವೈಟ್ ಈ ಥರ ಪರ್ಲ್ಸಲ್ಲೂ ಸಿಗುತ್ತೆ. ಇದು ಬಂದು ಸ್ಟೋನ್ ವೆರೈಟೀಸು.
ಮೇಡಮ್, ಅದು ಇಯರಿಂಗ್ಸ್.
ಇದು ಬಂದು ನಿಮಗೆ ಸಿಂಪಲ್ ನೆಕ್ಲೆಸ್ ಟೈಪ್ ಇದೆ, ಓನ್ಲಿ ಸಿಕ್ಸ್ ಫಿಫ್ಟಿ ರುಪೀಸ್, ಬರೀ ಆರುನೂರು ರೂಪಾಯಿ ಅಷ್ಟೇ. ಇದು ಬಂದು ಎಂಟುನೂರು ರೂಪಾಯಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಸೊ ವೆಂಕಟೇಶ್ವರ ಪೆಂಡೆಂಟ್ ಬಂದಿದೆ, ಓನ್ಲಿ ಏಯ್ಟ್ ಹಂಡ್ರೆಡ್ ರುಪೀಸು, ಚೆನ್ನಾಗಿದೆ. ಇದು ಬಂದು ನೈನ್ ಹಂಡ್ರೆಡ್ ರುಪೀಸ್, ಒಂಬೈನೂರು ರೂಪಾಯಿ ಆಗುತ್ತೆ.
ನಾನು ಈಗ
ಈ ಫ್ರಂಟಲ್ಲಿ ಏನು ತೋರಿಸ್ತಿದ್ದೀನಲ್ಲ ಅದ್ರದ್ದು ಪ್ರೈಸಸ್ ಮಾತ್ರ ಹೇಳ್ತಾ ಇದ್ದೀನಿ, ಒಂಬೈನೂರು ರೂಪಾಯಿ ಆಗುತ್ತೆ.
ಇಲ್ಲ, ಕರೆಕ್ಟ್. ಇಯರಿಂಗ್ಸ್ ನೀವು ಬೇಕಂದ್ರೆ ಬೇರೆ
ಇದು ಕೂಡ ಸಿಂಪಲ್ ಚೋಕರ್ ಟೈಪ್ ಇದೆ, ಆರುನೂರು ರೂಪಾಯಿ ಆಗುತ್ತೆ, ಸಿಕ್ಸ್ ಹಂಡ್ರೆಡ್ ರುಪೀಸು, ಚೆನ್ನಾಗಿದೆ.
ಇಯರಿಂಗ್ ಕೂಡ
ಇದು ಬಂದು ಒಂಬೈನೂರು ರೂಪಾಯಿ ಆಗುತ್ತೆ. ಇದು ಅಷ್ಟೇ ನೈನ್ ಹಂಡ್ರೆಡ್ ರುಪೀಸ್. ಇದು ಅಷ್ಟೇ ನೈನ್ ಹಂಡ್ರೆಡ್ ರುಪೀಸ್.
తీసుకుని అక్కపక్కన ఇచ్చేసాను
ಇದು ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್. ಇದು ಬಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸು, ಸಾವಿರದ ಇನ್ನೂರು ರೂಪಾಯಿ. ನೋಡಿ ಈ ಥರ ಬರುತ್ತೆ, ಸಾವಿರ ರೂಪಾಯಿ ಆಗುತ್ತೆ. ಇದೆಲ್ಲ ಬಂದು ತೌಸಂಡ್ ಟೂ ಫಿಫ್ಟಿ ರುಪೀಸು, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಈ ರೀತಿ ಬರುತ್ತೆ. ಇದು ಬಂದು ಏಳ್ನೂರ ಐವತ್ತು ರೂಪಾಯಿ, seven fifty rupees with earrings. ಎಲ್ಲದಕ್ಕೂ ವಿತ್ ಇಯರಿಂಗ್ಸ್ ಇದೆ. ಇದು ಸಿಲ್ವರ್ ಕಲರ್ ಸ್ಟೋನಲ್ಲಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ನೋಡಿ, ಎರಡೂವರೆ ಸಾವಿರ. ಇದು ಬಂದು ನೈನ್ ಹಂಡ್ರೆಡ್ ರುಪೀಸು. ಇದು ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್. ಇದು ಅಷ್ಟೇ ಏಯ್ಟ್ ಹಂಡ್ರೆಡ್ ರುಪೀಸ್. ಸೊ ಇದು ತ್ರೀ ತೌಸಂಡ್, ಇದು ನೈನ್ ಹಂಡ್ರೆಡ್, ಇದು ಅಷ್ಟೇ ತ್ರೀ ತೌಸಂಡ್ ರುಪೀಸು ಈ ಥರ ಬರುತ್ತೆ. ಸೊ ಡಬಲ್ ಲೇಯರ್ ಇದೆ, ಸಾರಿ ಮಧ್ಯ ಇನ್ನೂ ಒಂದಿದೆ, ತ್ರಿಬಲ್ ಲೇಯರ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಮೂರು ಸಾವಿರ ಆಗುತ್ತೆ. ಇದು ಬಂದು ಬರೀ ಏಳ್ನೂರು ರೂಪಾಯಿ ಆಗುತ್ತೆ ನೋಡಿ. ಡಿಸೈನ್ ಯಾವ ಥರ ಇದೆ ಅಂತ ಚೆನ್ನಾಗಿದೆ. ಓನ್ಲಿ ಸೆವೆನ್ ಹಂಡ್ರೆಡ್ ರುಪೀಸು. ಎಲ್ಲ ಮಿಕ್ಸ್ ಪ್ರೈಸಸ್ ಇದೆ ಫ್ರೆಂಡ್ಸ್, ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ. ಸೊ ರ್ಯಾಂಡಮ್ ಆಗಿ ನಾನು ಸ್ವಲ್ಪ ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಂದು ನಿಮಗೆ starting six hundred, seven hundred, eight hundred. So quality wise, design wise prices increase ಆಗ್ತಾ ಹೋಗುತ್ತೆ. ಇದು ಫುಲ್ ಗ್ರೀನ್ ಸ್ಟೋನಲ್ಲಿ ಮಾಡಿರೋಂಥದ್ದು, ಓನ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸು, ತುಂಬಾ ಚೆನ್ನಾಗಿದೆ ನೋಡಿ. ಸಿಕ್ಸ್ ಹಂಡ್ರೆಡ್ ರುಪೀಸ್ ಓನ್ಲಿ. ನೋಡಿ ಈ ರೀತಿ ಬರುತ್ತೆ, ಸಿಕ್ಸ್ ಹಂಡ್ರೆಡ್ ರುಪೀಸು. ಇದೆಲ್ಲ ಬಂದು ನಿಮಗೆ ಈ ಥರ ಡಿಸ್ಪ್ಲೇಗೆ ಇಟ್ಟಿದ್ದಾರಲ್ಲ ರೆಡಿ ಮಾಡಿ, ಇದೆಲ್ಲ ಬಂದು ನಿಮಗೆ ಟೂ ತೌಸಂಡ್ ರೇಂಜಿಂದ up to four thousand range ಬರುತ್ತೆ. ಎಲ್ಲದು ಡಿಫ್ರೆಂಟ್ ಡಿಫ್ರೆಂಟ್ ರೇಂಜಸ್ ಇದೆ. ಡಿಸೈನ್ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. So pink, white, red, maroon ನಿಮಗೆ ಯಾವ ರೀತಿ ನಿಮ್ಮ ಡ್ರೆಸ್ಗೆ ಡಿಸೈನ್ಸ್, ಕಲರ್ಸ್ ಸೂಟ್ ಆಗುತ್ತೆ ಇಲ್ಲಿ ಬಂದು ನೋಡಿ ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ನೋಡಿ. ಸಿಲ್ವರ್ ಕಲರು ಬ್ಯೂಟಿಫುಲ್ ಆಗಿದೆ. ಟೂ ತೌಸಂಡಿಂದ ಫೋರ್ ತೌಸಂಡ್ ರೇಂಜಲ್ಲಿ ಬರುತ್ತೆ, ಚೆನ್ನಾಗಿದೆ.
MALLESHWARAM near central library ಪಕ್ಕದಲ್ಲಿ ಲೊಕೇಟ್ ಆಗಿರುತ್ತೆ ದೇವರಾಜ್ ಫ್ಯಾನ್ಸಿ ಜ್ಯುವೆಲ್ಸ್ ಅಂತ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನೈನ್ ಕ್ರಾಸ್. ಇದೆಲ್ಲ ಫುಲ್ಲು ನಿಮಗೆ ಸ್ಟೋನ್ ಕಲೆಕ್ಷನ್ಸ್, ತುಂಬ ವೆರೈಟೀಸ್ ಇದೆ. ಸಿಕ್ಸ್ ಹಂಡ್ರೆಡ್ ಟು ತೌಸಂಡ್ ರೇಂಜಲ್ಲಿ ಬರುತ್ತೆ. ಮಾಂಗಲ್ಯ ಚೈನು ಕೂಡ ಸಿಗುತ್ತೆ, ಮೋಪ್ ಇರೋದು, ವಿತ್ ಮೋಪು ವಿತೌಟ್ ಮೋಪು ಎರಡೂ ಇದೆ. ಸ್ಟಾರ್ಟಿಂಗ್ ಆರುನೂರು ರೂಪಾಯಿಂದ ಸಿಗುತ್ತೆ ನೋಡಿ. ಸಿಕ್ಸ್ ಹಂಡ್ರೆಡು ಏಯ್ಟ್ ಹಂಡ್ರೆಡ್ ಆ ರೇಂಜಲ್ಲಿ ಬರುತ್ತೆ. ಬೇರೆ ಬೇರೆ ಡಿಸೈನ್ಸು, ನಿಮಗೆ ಲೆಂತ್ ಕೂಡ ಚೇಂಜ್ ಆಗುತ್ತೆ. Thirty inch twenty eight inches ಅದು ಕೂಡ ಸಿಗುತ್ತೆ ನೋಡಿ. ಆ್ಯಂಡ್ ಮಧ್ಯದಲ್ಲಿ ನಿಮಗೆ ಮುತ್ತುಗಳಿದೆ, ಪರ್ಲ್ಸ್ ಅಂದರೆ ಏನು ಹವಳ ಅಂತಾರಲ್ಲ ಆ ಥರ, ಬೇರೆ ಬೇರೆ ಬ್ಲ್ಯಾಕು ಗ್ರೀನು ಆ ಥರ ಹವಳ ಇರೋದು ಸಿಗುತ್ತೆ. Starting from six hundred rupees. ಹಾಗೆ ಮುಂದೆ ಬರ್ತಾ ನಿಮಗೆ ಇಲ್ಲಿ ಫುಲ್ಲು ತೌಸಂಡ್ ರುಪೀಸಲ್ಲಿ ನಿಮಗೆ ಪಿಕ್ ಎನಿ ಒನ್ ತೌಸಂಡ್ ರುಪೀಸ್ ರೇಂಜಲ್ಲಿ ಹಾಕಿರ್ತಾರೆ. ಸೊ ಇದು ನೋಡ್ತಾ ಇರ್ಬೋದು ನಿಮಗೆ ಶಾರ್ಟ್ ನೆಕ್ಲೆಸ್ಸು, ಲಾಂಗ್ ಹಾರ ವಿತ್ ಇಯರಿಂಗ್ಸ್ ಬರುತ್ತೆ. ಯಾವುದಾದ್ರೂ ತೊಗೊಳ್ಳಿ, ಓನ್ಲಿ ತೌಸಂಡ್ ರುಪೀಸ್ ಅಷ್ಟೇ. ತುಂಬಾ ಡಿಸೈನ್ಸ್ ಅವೈಲಬಲ್ ಇದೆ. Pick any thousand only. ನೋಡಿ ಇದೆಲ್ಲ ತೌಸಂಡ್ ರುಪೀಸು. ಇದಕ್ಕೂ ವಿತ್ ಇಯರಿಂಗ್ಸ್ ಇದೆ, ಸಾವಿರ ರೂಪಾಯಿ ಆಗುತ್ತೆ. ಇದು ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ನೋಡಿ ಮೆಹಂದಿ ಗ್ರೀನ್ ಬೀಡ್ಸಲ್ಲಿ ಮಾಡಿರೋಂಥದ್ದು, ಇದು ಕೂಡ ತೌಸಂಡ್ ರುಪೀಸು. ಸಿಂಪಲ್ ಬೇಕಾ ಅಥವಾ ಹೆವಿ ನಿಮಗೆ ತುಂಬ ಗ್ರ್ಯಾಂಡ್ ಬೇಕು ಅಂದ್ರೂ ಕೂಡ ಅವೈಲಬಲ್ ಇದೆ ನೋಡಿ. ಈ ಥರ ಕುತ್ಕೊಂಡು ಪರ್ಚೇಸ್ ಮಾಡ್ಕೋಬೋದು. ಇದು ನೋಡಿ ಹೊಸ ಡಿಸೈನು, ಟೂ ತೌಸಂಡ್ ರುಪೀಸ್ ಆಗುತ್ತೆ, ಎರಡು ಸಾವಿರ ರೂಪಾಯಿ. ಚೆನ್ನಾಗಿದೆ, ತ್ರೀ ಲೇಯರ್ ಬಂದಿದೆ, ಓನ್ಲಿ ಟೂ ತೌಸಂಡ್ ರುಪೀಸು. ಇದು ಬಂದು thousand five hundred, double layer ಇದೆ ವಿತ್ ಇಯರಿಂಗ್ಸ್ ಈ ರೀತಿ ಬರುತ್ತೆ, ತೌಸಂಡ್ ಫೈವ್ ಹಂಡ್ರೆಡ್ ಓನ್ಲಿ. ಇದೆಲ್ಲ ಬಂದು ನಿಮಗೆ ಬ್ಯಾಕ್ ಸೈಡ್ ಜಡೆಗೆ ಹಾಕೊಳ್ಳುವಂಥದ್ದು, ಸೆವೆನ್ ಹಂಡ್ರೆಡ್ ರೇಂಜಲ್ಲಿ ಬರುತ್ತೆ ನೋಡಿ. ಗೋಲ್ಡ್ ಪಾಲಿಶ್ ಬೇಕಾ ಅಥವಾ ವೈಟ್ ಪರ್ಲ್ಸಲ್ಲಿ ಬೇಕಾ, ಎರಡು ಕೂಡ ಇದೆ. ಸೆವೆನ್ ಹಂಡ್ರೆಡ್ ರೇಂಜಲ್ಲಿ ಈ ಥರದ ವೆರೈಟಿ ಸಿಗುತ್ತೆ. ಇದೆಲ್ಲ ಬಂದು ಬ್ರೈಡಲ್ ಸೆಟ್ಸು. ಸೊ ವೆಡ್ಡಿಂಗಿಗೆ ತುಂಬಾ ಚೆನ್ನಾಗಿದೆ. ಇದು ಬಂದು ತೌಸಂಡ್ ಟೂ ಫಿಫ್ಟಿ ರೇಂಜ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ, ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಇದು ಬಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ರೇಂಜ್ ಇದೆ. ಇದು ಕೂಡ ಟೂ ತೌಸಂಡ್ ರೇಂಜು. ಆ್ಯಂಡ್ ಇದು ಬಂದು ತೌಸಂಡ್ ಸೆವೆನ್ ಫಿಫ್ಟಿ ರೇಂಜ್ ಇದೆ. ಇದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನೋಡಿ. ಇದು ಹೆವಿ ವರ್ಕ್ ಇದೆ, ಓನ್ಲಿ ಟೂ ತೌಸಂಡ್ ರುಪೀಸ್, ಎರಡು ಸಾವಿರ ರೂಪಾಯಿ ಆಗುತ್ತೆ. ಸೊ ಅದೇ ರೀತಿ ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ. ಇದೆಲ್ಲ ನಿಮಗೆ thousand, two thousand, three thousand, four thousand ಆ ರೇಂಜಲ್ಲಿ ಬರುತ್ತೆ. ಎಲ್ಲವುದು ಬೇರೆ ಬೇರೆ ವೆರೈಟೀಸು, ಕ್ವಾಲಿಟಿ ವೈಸು ಪ್ರೈಸಸ್ ಕೂಡ ಡಿಪೆಂಡ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ಅದೇನೆ. ಆ್ಯಂಡ್ ಇದು ಕೂಡ ಟೂ ತೌಸಂಡ್ ರುಪೀಸ್ ಆಗುತ್ತೆ. ಇದು ಅಷ್ಟೇ ಟೂ ತೌಸಂಡ್ ರುಪೀಸು, ತುಂಬಾ ಚೆನ್ನಾಗಿದೆ, ಎರಡು ಸಾವಿರ ರೂಪಾಯಿ. ಸೊ ಕೆಳಗಡೆನೂ ಇಟ್ಟಿದ್ದಾರೆ ಬೇರೆ ಬೇರೆ ಡಿಸೈನ್ಸ್ ಬೇಕು ಅಂದರೆ. ಸೊ ಇಲ್ಲೂ ನೀವು ಬೇರೆ ಬೇರೆ ಡಿಸೈನ್ಸ್ನ ನೋಡಿ ಪರ್ಚೇಸ್ ಮಾಡ್ಕೋಬೋದು, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಇಟ್ಟಿದ್ದಾರೆ.
ಸೊ ಹಾಗೆ ಬಂದರೆ ಇಲ್ಲಿ ಬಂದು ನಿಮಗೆ ಬೀಡ್ಸ್ ಕಲೆಕ್ಷನ್ಸು ನೋಡಿ, ಇಲ್ಲಿ ಫುಲ್ಲು ನಿಮಗೆ ಬೀಡ್ಸ್ ಕಲೆಕ್ಷನ್ಸ್, ಯಾವ ಥರ ವೆರೈಟೀಸ್ ಬೇಕು ಪ್ರತಿಯೊಂದು ಅವೈಲೇಬಲ್ ಇದೆ. ಗ್ರೀನು, ವೈಟು, ಕ್ರೀಮು ಅದೆಲ್ಲವೂ ಕೂಡ ಅವೈಲೇಬಲ್ ಇದೆ. ಇದೆಲ್ಲ starting nine hundred, eight hundred ಆ ರೇಂಜಿಂದ ಶುರುವಾಗುತ್ತೆ. ಇದು ಬಂದು ತೌಸಂಡ್ ಸೆವೆನ್ ಫಿಫ್ಟಿ ರೇಂಜಲ್ಲಿ ಬರುತ್ತೆ ನೋಡಿ. ಇವಾಗ ಬಂದಿರುವಂತಹ ಹೊಸ ಪೆಂಡೆಂಟ್ ಡಿಸೈನ್ ಇದು, ಟೆಂಪಲ್ ಡಿಸೈನ್, ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಬರುತ್ತೆ. ಚೆನ್ನಾಗಿದೆ, ತೌಸಂಡ್ ಸೆವೆನ್ ಫಿಫ್ಟಿ. ಈ ಗ್ರೀನ್ ಬಂದು ಟೂ ತೌಸಂಡ್ ರುಪೀಸ್ ಆಗುತ್ತೆ, ಚೆನ್ನಾಗಿದೆ. ಇದು ಅಷ್ಟೇ ತೌಸಂಡ್ ಟೂ ಫಿಫ್ಟಿ ರುಪೀಸು. ಇದೆಲ್ಲ ಅದೇ ರೇಂಜಲ್ಲಿ ಬರುತ್ತೆ, ತೌಸಂಡ್ ಟೂ ಫಿಫ್ಟಿ ರೇಂಜು. ಇದು ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರೇಂಜ್ ಇದೆ. ಇದೆಲ್ಲ thousand five hundred, thousand two fifty ಆ ರೇಂಜಲ್ಲಿ ಬರುತ್ತೆ. ಹಾಗೆ ವೈಟ್ ಪರ್ಲ್ಸಲ್ಲಿ ನಿಮಗೆ ಇದು ಕೂಡ ತೌಸಂಡ್ ಟೂ ಫಿಫ್ಟಿ ರೇಂಜಲ್ಲಿ ಬರುತ್ತೆ ನೋಡಿ. ಇದೆಲ್ಲ ಸೇಮ್ ಅದೇ ಬರುತ್ತೆ, ತೌಸಂಡ್ ಟೂ ಫಿಫ್ಟಿ ರೇಂಜು. ಇದು ಬಂದು ಇದು ಬಂದು ಎರಡು ಸಾವಿರ ರೇಂಜ್ ಆಗುತ್ತೆ. ಲೇಯರ್ ಜಾಸ್ತಿ ಇದೆ. ಸೊ ಲೇಯರ್ ಕಡಿಮೆ ಇರೋದೆಲ್ಲ ನಿಮಗೆ ತೌಸಂಡ್ ಟೂ ಫಿಫ್ಟಿ ರುಪೀಸು. ಇದು ಬಂದು ಟೂ ತೌಸಂಡ್ ರುಪೀಸ್ ಆಗುತ್ತೆ ನೋಡಿ, ಚೆನ್ನಾಗಿದೆ, ಎರಡು ಸಾವಿರ ರೂಪಾಯಿ ಆಗುತ್ತೆ. ಇದು ತೌಸಂಡ್ ಫೈವ್ ಹಂಡ್ರೆಡ್ ರೇಂಜ್ ಇದೆ. ಈ ವೆರೈಟೀಸ್ ಎಲ್ಲ ತೌಸಂಡ್ ರುಪೀಸು. ಪೆಂಡೆಂಟು ಗರುಡ ಗಂಡ ಬೇರುಂಡ ಬಂದಿದೆ ನೋಡಿ, ತೌಸಂಡ್ ರುಪೀಸ್ ಆಗುತ್ತೆ. ಬ್ಲ್ಯಾಕು, ಬ್ಲೂ, ಮರೂನು ಮತ್ತು ಗ್ರೀನ್ ಬಂದಿದೆ, ನಾಲ್ಕು ಕಲರ್ ಅವೈಲೇಬಲ್ ಇದೆ. Pick any one thousand rupees. ಇದೆಲ್ಲ ಮೆಹಂದಿ ಗ್ರೀನ್ ಹಾರ ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದು ಅಷ್ಟೇ ಎಂಟುನೂರು ರೂಪಾಯಿ. ಇದು ಬಂದು ತೌಸಂಡ್ ರುಪೀಸ್ ಆಗುತ್ತೆ. ಪೆಂಡೆಂಟ್ ಈ ರೀತಿ ಬರುತ್ತೆ ನೋಡಿ. ಇಯರಿಂಗ್ಸ್ ಎಲ್ಲ ಫೈವ್ ಹಂಡ್ರೆಡ್ ರೇಂಜಿಂದ ಶುರುವಾಗುತ್ತೆ, ಸ್ಟಾರ್ಟಿಂಗ್ ಫ್ರಮ್ ಫೈವ್ ಹಂಡ್ರೆಡು. ಈ ಥರದ್ದು ಬಂದು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಈ ಥರ ವೆರೈಟೀಸ್ ಬಂದು ತೌಸಂಡ್ ರುಪೀಸ್ ಆಗುತ್ತೆ, ಸಾವಿರ ರೂಪಾಯಿ ಆಗುತ್ತೆ. ಚೆನ್ನಾಗಿದೆ, ಒಂಥರ ಜುಮ್ಕ ಬಂದು ಸ್ಕ್ವೇರ್ ಶೇಪಲ್ಲಿದೆ, ತೌಸಂಡ್ ರುಪೀಸ್. ಇದು ಅಷ್ಟೇ ಸಾವಿರ ರೂಪಾಯಿ ಆಗುತ್ತೆ ಈ ಥರ ಇಯರಿಂಗ್ಸು. ಕೆಳಗಡೆ ನಿಮಗೆ ಟ್ರಿಪಲ್ ಸ್ಟೆಪ್ಸ್ ಬಂದಿದೆ, ತೌಸಂಡ್ ರುಪೀಸ್. ಅದೇ ರೀತಿ ಮುತ್ತಿನೊಲೆ ಜುಮ್ಕಿನೂ ಇದೆ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಈ ಥರದ್ದು. ಇಲ್ಲಿ ಬೇರೆ ಬೇರೆ ಪ್ಯಾಟರ್ನ್ಸಲ್ಲಿ ಬೇರೆ ಬೇರೆ ಡಿಸೈನ್ಸಲ್ಲಿ ತುಂಬ ಅವೈಲೇಬಲ್ ಇದೆ. ಇದೆಲ್ಲ ಮ್ಯಾಟ್ ಫಿನಿಶಿಂಗ್ ಜ್ಯುವೆಲ್ರಿಗಳು, ಸ್ಟಾರ್ಟಿಂಗ್ ಫ್ರಮ್ ತೌಸಂಡ್ ರುಪೀಸ್. ಇದೆಲ್ಲ ತೌಸಂಡ್ ರುಪೀಸ್ ಆಗುತ್ತೆ. ಕಾಸಿನ ಸರ ಟೈಪ್ ಇದೆ ವಿತ್ ಇಯರಿಂಗ್ಸು, ತೌಸಂಡ್ ರುಪೀಸು. ಇದು ಅಷ್ಟೇ ತೌಸಂಡ್ ರುಪೀಸು. ಇದು ಅಷ್ಟೇ ತೌಸಂಡ್ ರುಪೀಸ್ ಆಗುತ್ತೆ. ಇದೆಲ್ಲ ಏಯ್ಟ್ ಹಂಡ್ರೆಡು ನೋಡಿ, ಇದು ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸ್ವಲ್ಪ ಸ್ಮಾಲ್ ಬರುತ್ತೆ, ಲೆಂತ್ ಚಿಕ್ಕದು ಬರುತ್ತೆ, ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದಕ್ಕೂ ಕೂಡ ವಿತ್ ಇಯರಿಂಗ್ಸ್ ಇದೆ. ಇದೆಲ್ಲ ನೈನ್ ಹಂಡ್ರೆಡು, ಒಂಬೈನೂರು ರೂಪಾಯಿ ಆಗುತ್ತೆ ನೋಡಿ, ಚೆನ್ನಾಗಿದೆ. ಇದು ಕೂಡ ಏಯ್ಟ್ ಹಂಡ್ರೆಡ್ ರುಪೀಸು. ಈ ರೀತಿ ಬರುತ್ತೆ ಪೆಂಡೆಂಟು. ಇದು ಒಂಥರ ಹವಳ, ನೈನ್ ಹಂಡ್ರೆಡ್ ರುಪೀಸು. ಪೆಂಡೆಂಟ್ ಈ ಥರ ಇದೆ, ಇಯರಿಂಗ್ಸ್ ಈ ಥರ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ.
ಇದು ಬಂದು ತೌಸಂಡ್ ತ್ರೀ ಹಂಡ್ರೆಡ್ ಲೋಟಸ್ ಡಿಸೈನಲ್ಲಿ ಮಾಡಿರುವಂಥ ಹಾರ, thousand three hundred rupees. Earrings ಕೂಡ ನಿಮಗೆ ಮೇಲೆಗಡೆ ಲೋಟಸ್ ಡಿಸೈನ್ ಬಂದಿದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಈ ಥರ ವೆರೈಟಿ. ಇದು ಬಂದು ಎಂಟುನೂರು ರೂಪಾಯಿ ಆಗುತ್ತೆ. ಸೊ ನಿಮಗೆ ಒಂಥರ ಜಡೆ ಟೈಪ್ ಬಂದಿದೆ, ಸೈಡಲ್ಲಿ ಲೀಫ್ ಡಿಸೈನ್ ಇದೆ, ಚೆನ್ನಾಗಿದೆ. ಎಂಟುನೂರು ರೂಪಾಯಿ ಆಗುತ್ತೆ. ಅದರಲ್ಲಿ ಇಲ್ಲೆಲ್ಲ ತುಂಬ ಬೇರೆ ಬೇರೆ ವೆರೈಟೀಸ್ ಇದೆ, ಡಿಸೈನ್ಸ್ ಅಷ್ಟೇ ಚೇಂಜ್ ಆಗ್ತಾ ಹೋಗುತ್ತೆ. ಓನ್ಲಿ ಏಯ್ಟ್ ಹಂಡ್ರೆಡ್ ರುಪೀಸು, ಎಂಟುನೂರು ರೂಪಾಯಿ. ಇದೆಲ್ಲ ಅದೇನೆ ಎಂಟುನೂರು ರೂಪಾಯಿ ಆಗುತ್ತೆ. ಇದೆಲ್ಲ ನಿಮಗೆ ಒರಿಜಿನಲ್ ನಿಮಗೆ ಗೋಲ್ಡ್ ಥರನೇ ಕಾಣಿಸುತ್ತಲ್ಲ, ಅದೇ ಥರ ಡಿಸೈನಲ್ಲಿ ಮಾಡಿದ್ದಾರೆ, ಸೇಮ್ ಗೋಲ್ಡ್ ಥರನೇ ಇದೆ. ಟೂ ತೌಸಂಡ್ ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಎಲ್ಲ. Only two thousand rupees. ಇದು ಅಷ್ಟೇ. ಆ್ಯಂಡ್ ಇದು ಬಂದು ತೌಸಂಡ್ ರುಪೀಸ್ ಆಗುತ್ತೆ. ಇದು ಬಂದು ಎಂಟುನೂರು ರೂಪಾಯಿ ಆಗುತ್ತೆ. ಪೆಂಡೆಂಟ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಪರ್ಲ್ಸಲ್ಲಿ ಮಾಡಿದ್ದಾರೆ ಆ್ಯಂಡ್ ಗೋಲ್ಡ್ ಬಾಲ್ಸಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. Only eight hundred rupees. So ಇದು ಬಂದು ತೌಸಂಡ್ ಫೈವ್ ಹಂಡ್ರೆಡು ಈ ರೀತಿ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್. ಇದು ನೋಡಿ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ, ಫಿನಿಶಿಂಗು ಅಷ್ಟೇ, only thousand five hundred rupees. ಇದೆಲ್ಲ ಮ್ಯಾಟ್ ಫಿನಿಶಿಂಗ್ ಬಂದಿದೆ, ಸ್ವಲ್ಪ ಹೆವಿ ವರ್ಕ್ ಇದೆ, ವೆಯ್ಟು ಇದೆ, ತುಂಬಾ ಚೆನ್ನಾಗಿದೆ. ವಿತ್ ಇಯರಿಂಗ್ಸು ಎಂಟುನೂರು ರೂಪಾಯಿ ಆಗುತ್ತೆ, ಈ ರೀತಿ ಬರುತ್ತೆ. ಆ್ಯಂಡ್ ಬ್ಯಾಂಗಲ್ಸ್ ನೋಡಿ, ಇದು ಬ್ಯೂಟಿಫುಲ್ ಆಗಿದೆ, ಸಿಕ್ಸ್ ಹಂಡ್ರೆಡ್ ಅಂತೆ ಪೇರು, ಆರುನೂರು ರೂಪಾಯಿ, ತುಂಬಾ ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಅವೈಲೇಬಲ್ ಇದೆ. ಇಷ್ಟೇ ಕ್ವಾಂಟಿಟಿ ತೊಗೋಬೇಕು ಅಂತೇನಿಲ್ಲ, ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಆಪ್ಷನ್ಸ್ ಇರುತ್ತೆ. ಯಾರಿಗಾದ್ರೂ ಈ ಥರ ವೆರೈಟೀಸ್ ಬೇಕಂದರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಶಾಪ್ ವಿಸಿಟ್ ಮಾಡೋಕ್ಕಾಗದೇ ಇರೋರು ಕೊರಿಯರ್ ಫೆಸಿಲಿಟಿ ಕೂಡ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಳ್ಳಿ. ನಾನು ವಿಡಿಯೋದಲ್ಲಿ ತೋರಿಸಿರುವಂಥ ಯಾವುದಾದ್ರೂ ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೋಬೋದು. ಫ್ರಂಟಲ್ಲಿ ಏನು ತೋರಿಸ್ತಾ ಇದ್ದೀನಿ, ಇದು ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ನೋಡಿ. ಇದೇನು ತೋರಿಸ್ತಾ ಇದ್ದೀರಾ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಇಯರಿಂಗ್ಸ್ ಈ ರೀತಿ ಬರುತ್ತೆ. ಇದೆಲ್ಲ ನೋಡಿ ತೌಸಂಡ್ ಟೂ ಫಿಫ್ಟಿ ರುಪೀಸು, ತುಂಬಾ ಚೆನ್ನಾಗಿದೆ, ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಬೇರೆ ಬೇರೆ ಬೀಡ್ಸ್ ಕಲರ್ಸಲ್ಲಿ ಈ ಥರದ ವೆರೈಟೀಸ್ ಇದೆ ನೋಡಿ. ಇದೆಲ್ಲ ಬಂದು two thousand five hundred range, ಎರಡೂವರೆ ಸಾವಿರ ಆಗುತ್ತೆ. ಪಿಂಕ್ ಕ್ರಿಸ್ಟಲ್ ಬೀಡ್ಸಿಂದ ಮಾಡಿರುವಂಥದ್ದು. ಪೆಂಡೆಂಟ್ ನೋಡ್ತಾ ಇರ್ಬೋದು, ಫುಲ್ಲು ದೊಡ್ಡದು ಬಂದಿದೆ, ಚೆನ್ನಾಗಿದೆ, ಎರಡೂವರೆ ಸಾವಿರ. ಸೊ ಇದು ಬಂದು ನಿಮಗೆ ಲೇಯರ್ಸ್ ಕಡಿಮೆ ಇದೆ, ತೌಸಂಡ್ ಟೂ ಫಿಫ್ಟಿ ರುಪೀಸು. ಇದು ಬಂದು ತೌಸಂಡ್ ಸೆವೆನ್ ಫಿಫ್ಟಿ ರೇಂಜಲ್ಲಿದೆ. ಟೆಂಪಲ್ ಪೆಂಡೆಂಟ್ ಡಿಸೈನ್ ಚೆನ್ನಾಗಿದೆ. ಇದು ಬಂದು thousand two fifty range, pendant ಈ ರೀತಿ ಇದೆ, ತೌಸಂಡ್ ಟೂ ಫಿಫ್ಟಿ ರುಪೀಸ್ ಇದೆಲ್ಲ. ಸೊ ಇದು ಕ್ರಿಸ್ಟಲ್ ಬೀಡ್ಸು, ಇದು ಬಂದು ಪಿಕ್ಕಿನಿ thousand two fifty rupees. Red ಬೇಕಾ, ಗ್ರೀನು, ಪಿಂಕು, ಬ್ಲೂ, ಬ್ಲ್ಯಾಕ್ ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಯಾವುದಾದ್ರೂ ತೊಗೊಳ್ಳಿ, ತೌಸಂಡ್ ಟೂ ಫಿಫ್ಟಿ ರುಪೀಸು. ಇದಕ್ಕೆ ಇಯರಿಂಗ್ಸ್ ಬರೋದಿಲ್ಲ, ಓನ್ಲಿ ಲಾಂಗ್ ಹಾರ ಬರುತ್ತೆ, ಚೆನ್ನಾಗಿದೆ. ಇದು ಅಷ್ಟೇ ವೈಟ್ ಪರ್ಲ್ಸಲ್ಲಿ ಮಾಡಿರುವಂಥದ್ದು, only thousand two fifty rupees. ಮಧ್ಯೆ ನಿಮಗೆ ಮಿಡಲಲ್ಲಿ ಮೋಪನ್ನು ಹಾಕಿದ್ದಾರೆ, ಪಿಕಾಕ್ ಡಿಸೈನ್ ಇರುವಂತಹ ಮೋಪು, ತೌಸಂಡ್ ಟೂ ಫಿಫ್ಟಿ ರುಪೀಸ್ ಇದೆಲ್ಲ. ಇದು ಬಂದು ಸೈಡ್ ಮಾಟಿಗಳು, ತ್ರೀ ಲೇಯರ್ಸ್ ಇದೆ, ತೌಸಂಡ್ ರುಪೀಸು. ಈ ಥರ ಪ್ಯಾಕೆಟು ಒಂದು ಪೇರ್ಗೆ ತೌಸಂಡ್ ರುಪೀಸ್ ಆಗುತ್ತೆ, ಚೆನ್ನಾಗಿದೆ.
ಇದು ನಿಮಗೆ ಜಡೆಗೆ ಹಾಕೊಳ್ಳುವಂತಹ ಪೆಂಡೆಂಟ್ಗಳು. ಸಿಂಗಲ್ ಪೆಂಡೆಂಟ್ ಬೇಕು ಅಂದ್ರೂ ಅವೈಲೇಬಲ್ ಇದೆ. ಸಿಂಗಲ್ ಪೆಂಡೆಂಟ್ ಬಂದು ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನೋಡಿ, ಇದು ನಾನ್ನೂರು ರೂಪಾಯಿ. ಅದ್ರಲ್ಲಿ ನಿಮಗೆ ಹೆವಿ ಬೇಕು ಅಂದ್ರೂ ಈ ಥರ ಕೆಳಗಡೆ ಡಿಸೈನ್ ಇರೋಂಥ ತೊಗೋಬೋದು. ಅದು ಬಂದು ನಿಮಗೆ ಎಷ್ಟಾಗುತ್ತೆ ಅಂದರೆ ಸೆವೆನ್ ಹಂಡ್ರೆಡ್ ಆಗುತ್ತೆ ನೋಡಿ, ಇದು ಏಳ್ನೂರು ರೂಪಾಯಿ ಆಗುತ್ತೆ, ಆ ರೇಂಜಲ್ಲಿ ಸಿಗುತ್ತೆ. ಇದೆಲ್ಲ ಸ್ವಲ್ಪ ಪ್ರೈಸಸ್ಸು ಬೇರೆ ಬೇರೆ ಇದೆ. ಡಿಸೈನ್ಸ್ ನೋಡ್ಕೊಳ್ಳಿ, ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ಪ್ರೈಸಸ್ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅವರು ಪ್ರೈಸಸ್ನ ಕಳಿಸ್ತಾರೆ ನಿಮಗೆ. ಸೊ ಇದೆಲ್ಲ ಬೇರೆ ಬೇರೆ. ಇದು ಕೂಡ ಏಳ್ನೂರು ರೂಪಾಯಿ ಅಂತ, ತುಂಬ ಚೆನ್ನಾಗಿದೆ ನೋಡಿ, ಸೆವೆನ್ ಹಂಡ್ರೆಡ್ ರುಪೀಸು. ಹಾಗೆ ಮುಂದೆ ಬರ್ತಾ ಇಲ್ಲೆಲ್ಲ ನಿಮಗೆ ಸೆಟ್ ಸೆಟ್ ಜೋಡಿಸಿಟ್ಟಿರ್ತಾರೆ. ಇದ್ರಲ್ಲಿ ನೋಡಿ ಮಿಕ್ಸ್ ಪ್ರೈಸಸ್ ಇದೆ, eight hundred, thousand two fifty rupees. ನೋಡಿ ಇಲ್ಲೆಲ್ಲ ಕುತ್ಕೊಂಡು ಪ್ಯಾಕ್ ಮಾಡ್ತಾ ಇದ್ದಾರೆ. ನೀವು ಕೂಡ ಬೇಕಾದ್ರೆ ಇಲ್ಲಿ ಬಂದು ಕುತ್ಕೊಂಡು ಪರ್ಚೇಸ್ ಮಾಡ್ಕೋಬೋದು. ಇದೆಲ್ಲ mix prices, eight hundred, six hundred ಆ ರೇಂಜಲ್ಲಿ ಬರುತ್ತೆ. ತುಂಬ ವೆರೈಟೀಸ್ ಇದೆ. ಡಿಸೈನ್ಸು ಅಷ್ಟೇ, ಫಿನಿಶಿಂಗು ಅಷ್ಟೇ, ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ. ಇದು ಬಂದು ಎಂಟುನೂರು ರೂಪಾಯಿ ಆಗುತ್ತೆ. ಇದು ಅಷ್ಟೇ ಎಂಟುನೂರು ರೂಪಾಯಿ. ಸೊ ಇದು ಯಾವುದಾದ್ರೂ ತೊಗೊಳ್ಳಿ, ಎಂಟುನೂರು ರೂಪಾಯಿ. ಇದು ನೋಡಿ ಕಾಸು ಕಾಸು ಡಿಸೈನ್ ಮಾಡಿದ್ದಾರೆ, ಎಂಟುನೂರು ರೂಪಾಯಿ ಆಗುತ್ತೆ. ಸೊ ಅದೇ ರೀತಿ ನಿಮಗೆ ಸಾವಿರಾರು ಡಿಸೈನ್ಸ್ ಇಲ್ಲಿ ಅವೈಲೇಬಲ್ ಇದೆ ನೋಡಿ. ಇಲ್ಲಿ ಕುತ್ಕೊಂಡು ಪ್ಯಾಕ್ ಮಾಡ್ತಾ ಇರ್ತಾರೆ. ರೀಸೆಲ್ಲರ್ಸ್ ಯಾರಿಗಾದ್ರೂ ಬೇಕು ಅಂದರೆ ಡಿಸೈನ್ಸ್ನ ನೋಡಿ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಅದನ್ನ ಇಲ್ಲಿ ಕುತ್ಕೊಂಡು ಪರ್ಚೇಸ್ ಮಾಡ್ಬೋದು. ಅದೆಲ್ಲ ಬಂದು ಡಾಬ್ಗಳು. ಡಾಬ್ಗಳೆಲ್ಲ ನಿಮಗೆ ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡ್ ರೇಂಜಿಂದನೂ ಸಿಗುತ್ತೆ. ಆ್ಯಂಡ್ ಈ ರೀತಿ ಬೆಲ್ಟ್ ವೈಸ್ ಬೇಕಂದ್ರೂ ಸಿಗುತ್ತೆ, ಚೈನ್ ವೈಸ್ ಬೇಕಂದ್ರೂ ಸಿಗುತ್ತೆ. ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ ನೋಡಿ ಇಲ್ಲೆಲ್ಲ. ಆ್ಯಂಡ್ ಇಲ್ಲೂ ಅಷ್ಟೇ ಶಾರ್ಟ್ ನೆಕ್ಲೆಸ್ಸು ವಿತ್ ಇಯರಿಂಗ್ಸ್ ಬರುವಂತಹ ಜ್ಯುವೆಲ್ರಿಗಳಿವೆಲ್ಲ. ಇದು ಬಂದು ಚೋಕರು ವೈಟ್ ಪರ್ಲ್ಸಲ್ಲಿ ಮಾಡಿದ್ದಾರೆ, ತೌಸಂಡ್ ರುಪೀಸ್ ಆ ರೇಂಜಲ್ಲಿ ಬರುತ್ತಿದು, ತುಂಬಾ ಚೆನ್ನಾಗಿದೆ. ಇದೆಲ್ಲ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಏಯ್ಟ್ ಹಂಡ್ರೆಡು. ಇದು ಅಷ್ಟೇ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಲೀಫ್ ಡಿಸೈನ್ ಇರುವಂಥದ್ದು ನೋಡಿ. ಇದು ಸ್ವಲ್ಪ ಹೆವಿ ಡಿಸೈನ್ ಇದೆ, ತೌಸಂಡ್ ರುಪೀಸ್, ಸಾವಿರ ರೂಪಾಯಿ ಆಗುತ್ತೆ, ತೌಸಂಡ್ ರುಪೀಸ್. ಅದೇ ರೇಂಜಲ್ಲಿ ನಿಮಗೆ ಇನ್ನೂ ತುಂಬ ವೆರೈಟೀಸ್ ಇದೆ. ಇಲ್ಲೆಲ್ಲ ಸ್ಟಾಕ್ ಮಾಡಿದ್ದಾರೆ ನೋಡಿ, ಅರೇಂಜ್ ಮಾಡಿದ್ದಾರೆ. ಯಾವ್ದು ಬೇಕಾ ನೋಡಿ ಪರ್ಚೇಸ್ ಮಾಡ್ಕೋಬೋದು. ಡಿಸೈನ್ಸ್ ಕಳಿಸಿ ಅಂತಂದರೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿ, ಅವ್ರು ನಿಮಗೆ ಬೇರೆ ಬೇರೆ ಫೋಟೋಸು ಡಿಸೈನ್ಸ್ ಎಲ್ಲ ಶೇರ್ ಮಾಡ್ತಾರೆ. ಇದೆಲ್ಲ ತೌಸಂಡ್ ರುಪೀಸ್ ಆ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ simple wear, only three hundred rupees. ಇದು ಬಂದು ಬರೀ ಮುನ್ನೂರು ರೂಪಾಯಿ ಆಗುತ್ತೆ. ಇದು green beads three fifty rupees ಆಗುತ್ತೆ. ಇದು ಪಿಂಕ್ ಹವಳ ಬಂದಿದೆ, ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ಇದು. ಆ್ಯಂಡ್ ವೈಟ್ ಪರ್ಲ್ಸಲ್ಲಿ ವಿತ್ ಪೆಂಡೆಂಟ್ ಇದೆ, ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿ ಬರುತ್ತೆ ನೋಡಿ. ಇದು ಆರುನೂರು ರೂಪಾಯಿ ಆಗುತ್ತೆ. ಈ ರೀತಿ ಇದೆ ಪಿಕಾಕ್ ಡಿಸೈನ್ ಪೆಂಡೆಂಟು. ಇದು ಅಷ್ಟೇ ಸಿಂಪಲ್ ವೇರ್, ತುಂಬ ಚೆನ್ನಾಗಿದೆ. ತ್ರೀ ಫಿಫ್ಟಿ ರುಪೀಸ್ ರೇಂಜ್ ಆ ರೇಂಜಲ್ಲಿ ಬರುತ್ತೆ, ಮುನ್ನೂರ ಐವತ್ತು ರೂಪಾಯಿ. ಇಲ್ಲೆಲ್ಲ ಇನ್ನೂ ತುಂಬ ವೆರೈಟೀಸ್ ಇದೆ, ಬೀಡ್ಸ್ ಕಲೆಕ್ಷನ್ಸ್ ಇದೆಲ್ಲ.
ಇದು ಬಂದು ಫುಲ್ ಸೆಟ್ ಬರುತ್ತೆ ನಿಮಗೆ. ಬೈತಲೆ ಬೊಟ್ಟು, ಶಾರ್ಟ್ ನೆಕ್ಲೆಸ್ಸು, ಲಾಂಗ್ ಹಾರ, ಇಯರಿಂಗ್ಸು ವಿತ್ ಡಾಬು, ಫುಲ್ಲು ಸೆಟ್ಟು ಸೇರಿ ನಿಮಗೆ ಓನ್ಲಿ ಟೂ ತೌಸಂಡ್ ರುಪೀಸ್ ಆಗುತ್ತೆ. Two thousand, two thousand two hundred, two thousand five hundred, up to fifteen thousand ರೇಂಜ್ವರೆಗೂ ಈ ಥರ ವೆರೈಟೀಸ್ ಅವೈಲೇಬಲ್ ಇದೆ. ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇದೆ ಫ್ರೆಂಡ್ಸ್. ಹೆವಿ ಬೇಕು ಇದೆ ಅಥವಾ ಲೋ ರೇಂಜ್ ಬೇಕು ಅದು ಕೂಡ ಅವೈಲೇಬಲ್ ಇದೆ. ಇದು ನೋಡಿ ಎರಡು ಸಾವಿರ ಆಗುತ್ತೆ. ಮ್ಯಾಟ್ ಫಿನಿಶಿಂಗ್ ಇದೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಬೇರೆ ಬೇರೆ ಡಿಸೈನ್ಸು, ಬೇರೆ ಬೇರೆ ಪ್ರೈಸಸ್ ಇರುತ್ತೆ. ಆ್ಯಂಡ್ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸಲ್ಲಿರುವಂಥದ್ದು ಇದು ತ್ರೀ ತೌಸಂಡ್ ಆಗುತ್ತೆ ನೋಡಿ, ಮೂರು ಸಾವಿರ ಆಗುತ್ತೆ. ಫುಲ್ ಸೆಟ್ ಬಂದ್ಬಿಡುತ್ತೆ. ಇದು ಅಷ್ಟೇ two thousand five hundred range ಬರುತ್ತೆ ಇದು. ಡಿಸೈನ್ಸ್ ನೋಡ್ಕೊಳ್ಳಿ, ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ಇದು ಬಂದು two thousand two hundred range. ಇದೆಲ್ಲ ಆಲ್ಮೋಸ್ಟ್ ನಿಮಗೆ ಟೂ ತೌಸಂಡಿಂದ three thousand three thousand five hundred ರೇಂಜಲ್ಲಿ ಬರುತ್ತೆ. ಹೇಡಿ ಸ್ಟೋನಲ್ಲೂ ನಿಮಗೆ ಫುಲ್ ಸೆಟ್ ಬರುತ್ತೆ ನೋಡಿ. ಅದರಲ್ಲೂ ಕೂಡ ನಿಮಗೆ ಬೈತಲೆ ಬೊಟ್ಟು, ನೆಕ್ಲೆಸ್ಸು, ಶಾರ್ಟು, ಲಾಂಗ್ ಹಾರ, ಇಯರಿಂಗ್ಸು ಆ್ಯಂಡ್ ಡಾಬು ನೈನ್ ತೌಸಂಡ್, ಒಂಬತ್ತು ಸಾವಿರ ಆಗುತ್ತೆ ಇದು. ಅದರಲ್ಲೇ ನೆಕ್ಸ್ಟ್ ಡಿಸೈನು, ಇದು ಕೂಡ ನಿಮಗೆ ತ್ರಿಬಲ್ ಲೇಯರ್ ಬಂದಿದೆ, ಲಾಂಗ್ ಹಾರ, ಒಂಬತ್ತು ಸಾವಿರ ಆಗುತ್ತೆ. ತುಂಬಾ ಚೆನ್ನಾಗಿದೆ ಡಿಸೈನ್ಸು. ಸಿಲ್ವರ್ ಕಲರ್ ಇದೆ, ಬೀಡ್ಸ್ ಬಂದು ಸಾರಿ ಸ್ಟೋನ್ ಬಂದು ಟ್ರಿಬಲ್ ಲೇಯರ್ ಹಾರ ಚೆನ್ನಾಗಿದೆ. ಇದು ಕೂಡ ಫುಲ್ ಸೆಟ್ಟು ಒಂಬತ್ತು ಸಾವಿರ, ಅದು ಅಷ್ಟೇ ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಇನ್ನೂ ತುಂಬ ವೆರೈಟೀಸ್ ಇದೆ. ಈ ಥರದ್ದೆಲ್ಲ ಫೈವ್ ಹಂಡ್ರೆಡ್ ರೇಂಜಿಂದ ಸ್ಟಾರ್ಟ್ ಆಗುತ್ತೆ.
ಫೈವ್ ಹಂಡ್ರೆಡ್ ಇಂದ ಇದೆ. ಹೌದು, ಇದು ಕೂಡ ಫೈವ್ ಹಂಡ್ರೆಡ್ ಇಂದ ಇದೆ.
ಇದು ಇದು ಫೈವ್ ಹಂಡ್ರೆಡ್. ನಿಮ್ಮ ಕೈಯಲ್ಲಿರೋದು
ತ್ರೀ ಫಿಫ್ಟಿಯಿಂದ ಬರುತ್ತೆ, ಬಟ್ ಅದೆಲ್ಲ ಖಾಲಿ ಆಗಿದೆ.
ಖಾಲಿ ಆಗಿದೆ. ಬಟ್ ಇದು ಈ ಥರದ್ದು three fifty.
Five hundred, four hundred.
Okay, but ಇವಾಗ ಸ್ಟಾಕ್ ಇರೋದು ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ರೇಂಜಿಂದ ಆ ಥರದ್ದು ಸಿಗುತ್ತೆ. ಇದೆಲ್ಲ ಬೇರೆ ಬೇರೆ ವೆರೈಟೀಸು, ಸ್ವಲ್ಪ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಹೈ ಪ್ರೈಸ್ದು ಒಂದು ತೋರಿಸಿ ಮ್ಯಾಮ್. Thousand rupees. So ಇದೆಲ್ಲ ಸಾವಿರ ರೂಪಾಯಿ ಆಗುತ್ತೆ. ಚೆನ್ನಾಗಿದೆ ಡಿಸೈನ್ಸು, ಫಿನಿಶಿಂಗು. ಆ್ಯಂಡ್ ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ ನೋಡಿ.
Thousand two fifty.
ಇದು ತೌಸಂಡ್ ಟೂ ಫಿಫ್ಟಿ ರೇಂಜಲ್ಲಿ ಬರುತ್ತೆ ಇದು. ಸೊ ಅದೇ ಥರ ಇನ್ನೂ ವೆರೈಟೀಸ್ ಇದೆ ನೋಡಿ ಇಲ್ಲಿ, ಬೇರೆ ಬೇರೆ ಡಿಸೈನ್ಸು ಸಿಗ್ತಾ ಹೋಗುತ್ತೆ. ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ ಅಂತ ಸ್ಯಾಂಪಲಿಗೆ ತೋರಿಸಿದೀನಿ ಒಂದೆರಡು. ಇದು ಸೇಮಾ ತೌಸಂಡ್ ಟೂ ಫಿಫ್ಟಿನಾ?
Thousand hundred ಅದು.
ಇದು ತೌಸಂಡ್ ಹಂಡ್ರೆಡಾ? ಬ್ಯೂಟಿಫುಲ್ ಆಗಿದೆ ನೋಡಿ, ಓನ್ಲಿ ತೌಸಂಡ್ ಹಂಡ್ರೆಡ್ ರುಪೀಸು, ಚೆನ್ನಾಗಿದೆ. ಇದು ನೋಡಿ ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ತೌಸಂಡ್ ಸೆವೆನ್ ಫಿಫ್ಟಿ ರೇಂಜಲ್ಲಿ ಬರುತ್ತಂತೆ. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ನೋಡಿ ಎಷ್ಟು ಥರ ಇದೆ ಅಂತ. ಮಧ್ಯ ನಿಮಗೆ ಲಕ್ಷ್ಮಿ ಪೆಂಡೆಂಟ್ ಬಂದಿದೆ ಮಿಡಲಲ್ಲಿ.
Thousand eight hundred.
So back side adjustable belt ಬರುತ್ತೆ.
Thousand eight hundred ಸಿಗುತ್ತೆ.
ಇದು ತೌಸಂಡ್ ಏಯ್ಟ್ ಹಂಡ್ರೆಡು. ಇದು ಬಾಕ್ಸ್ ಪ್ಯಾಕಿಂಗ್ ಬರುತ್ತಲ್ಲ?
ಹೌದು, ಎಲ್ಲ ಬಾಕ್ಸ್ ಪ್ಯಾಕಿಂಗ್.
ಓಕೆ, ಸಾವಿರದ ಎಂಟುನೂರ ಐವತ್ತಾ?
ಸಾವಿರದ ಎಂಟುನೂರು.
Eight eight hundred, okay, thousand eight hundred rupees. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ, ಅಡ್ಜಸ್ಟಬಲ್ ಇದೆ, ಫ್ಲೆಕ್ಸಿಬಲ್ ಇದೆ ಮಿಡಲಲ್ಲೆಲ್ಲ.
ಹೌದು.
ಓಕೆ, ಸೊ ಈ ರೀತಿ ಫ್ಲೆಕ್ಸಿಬಲ್ ಇದೆ, ಚೆನ್ನಾಗಿದೆ. ಅದೇ ರೀತಿ ಇಲ್ಲೆಲ್ಲ ನೋಡಿ ಫುಲ್ ಸ್ಟಾಕ್ ಅವೈಲೇಬಲ್ ಇದೆ. ಈ ಥರ ಬಾಕ್ಸಲ್ಲಿ ರೆಡಿ ಮಾಡಿ ಇಟ್ಟಿರ್ತಾರೆ. ಆ್ಯಂಡ್ ಅದ್ರ ಮೇಲೆ ಪ್ರೈಸಸ್ನ ಮೆನ್ಷನ್ ಮಾಡಿದ್ದಾರೆ. Thousand seven fifty, seven fifty, thousand two fifty range, thousand hundred rupees range. And ಇಲ್ಲಿ ನೋಡಿ ತೌಸಂಡ್ ಟೂ ಫಿಫ್ಟಿ ರೇಂಜು. ಈ ರೀತಿ ವೆರೈಟೀಸು ಡಾಬ್ಗಳಲ್ಲಿ ಅವೈಲೇಬಲ್ ಇದೆ. ಮ್ಯಾಮ್ ಇದೆಲ್ಲ ಎಷ್ಟು?
ತೌಸಂಡ್ ರುಪೀಸಾ? ಸೂಪರ್ ಆಗಿದೆ ನೋಡಿ ಡಿಸೈನ್ಸು, ಓನ್ಲಿ ತೌಸಂಡ್ ರುಪೀಸು. ಇದು ನೋಡಿ ವಂಕಿಗಳು starting from six hundred rupees, six hundred to thousand rupees. ಎರಡೇ ವೆರೈಟಿ ಇರೋದು. ಈ ರೀತಿ ಬರುತ್ತೆ ಡಿಸೈನ್ ನೋಡಿ. ಇದು ಬಂದು ನಿಮಗೆ ಸಿಕ್ಸ್ ಹಂಡ್ರೆಡ್ ರೇಂಜ್ ಆಗುತ್ತೆ. ಆ್ಯಂಡ್ ತೌಸಂಡ್ ರುಪೀಸ್ ಬಂದು ಈ ರೀತಿ ಬರುತ್ತೆ ನೋಡಿ. ಇದು ಬಂದು ಸಾವಿರ ರೂಪಾಯಿ. ಚೆನ್ನಾಗಿದೆ ಡಿಸೈನ್ಸ್.